ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಗೊಂದಲ, ವಿವೇಕಾನಂದಗೆ ಬಿ ಫಾರ್ಮ್ ನೀಡದಕ್ಕೆ ಬಂಡಾಯದ ಬೆಂಕಿ. ಇಂದು ಮೈಸೂರಲ್ಲಿ BJP JDS ನಾಯಕರ ಸಭೆ. ಎಸ್ಐಟಿ ದಾಳಿ ವೇಳೆ 10 ಪೆನ್‌ಡ್ರೈವ್ ಮತ್ತು ಒಂದು ಹಾರ್ಡ್ ಡಿಸ್ಕ್ ಪತ್ತೆ. ಪ್ರಜ್ವಲ್ ಪೆನ್‌ಡ್ರೈವ್ ಸಂಬಂಧ ರೈಡ್ ಮಾಡಿದ ಎಸ್ಐಟಿ. ಹಾಸನ, ಬೆಂಗಳೂರು ಸೇರಿ ಹಲವು ಸ್ಥಳಗಳಲ್ಲಿ ನಡೆದಿದ್ದ ದಾಳಿ. ಕಾಂಗ್ರೆಸ್ನಲ್ಲಿರುವ ಪಾರ್ಥೇನಿಯಂ ಗಿಡಗಳು ನಮ್ಮಲ್ಲಿಲ್ಲ. Congress ಬಣ ರಾಜಕೀಯದ ಕಿತ್ತಾಟದ ಬಣ್ಣ ಶೀಘ್ರದಲ್ಲೇ ಬಯಲಿಗೆ ಬರಲಿದೆ. BJP ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ. ಪ್ರಜ್ವಲ್ ರೇವಣ್ಣ ಪೆನ್‌ಡ್ರೈವ್ ಪ್ರಕರಣದಲ್ಲಿ Congress ಕೈವಾಡ. ಎಸ್ಐಟಿ ಅಧಿಕಾರಿಗಳು Congress ನಾಯಕರು ಹೇಳಿದಂತೆ ಕೇಳ್ತಿದ್ದಾರೆ. ಆರ್. ಅಶೋಕ್ ದೂರು. ಯಾವ ಕಡೆಯಿಂದ ನೋಡಿದ್ರೂ ರೈತರ ಸಂಕಷ್ಟಕ್ಕೆ ಕೊನೆಯೇ ಇಲ್ಲ. ರೈತರ ಕೈಗೆ ಮಾತ್ರ ಪರಿಹಾರದ ಹಣ ಸಿಗ್ತಾ ಇಲ್ಲ. ಕುಮಾರಸ್ವಾಮಿ ಬೇಸರ.